ಕೊಪ್ಪ ಮತ್ತು ಸುತ್ತಮುತ್ತಲಿನ ಕೊಪ್ಪ ನಗರದ ಎಲ್ಲ ಸಜ್ಜನ ನಾಗರಿಕ ಬಂಧುಗಳೇ, ಇದು ಜಾಗೃತಿ ಮತದಾರರು ಜಾಗೃತಿ ನಾಗರಿಕರ ವೇದಿಕೆ ಕೊಪ್ಪ ತಾಲೂಕು ಇವರ ಆಶ್ರಯದಲ್ಲಿ ಇಂದು ಕೊಪ್ಪದಲ್ಲಿ ಮೊರಾರ್ಜಿ ವಸತಿ ನಿಲಯದಲ್ಲಿ ಆದ ಎಲ್ಲ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಕಾರಣಭೂತರಾದವರ ಮೇಲೆ ಕಠಿಣ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಪೀಡಿತ ಮತ್ತು ಅಮೂಲ್ಯ ಕುಟುಂಬಗಳಿಗೆ ನ್ಯಾಯವನ್ನು ಕೊಡಲು ನಾವೆಲ್ಲರೂ ಕಂಕಣಬದ್ಧರಾಗೋಣ. ಒಂದು ಸಾಮಾನ್ಯ ಜ್ಞಾನದಿಂದ ನಾವೆಲ್ಲರೂ ಯೋಚಿಸೋಣ. ನಾಗರಿಕ ಬಂಧುಗಳೇ, ಮೊರಾರ್ಜಿ ಶಾಲೆಯ ಮಾನ್ಯ ಪ್ರಿನ್ಸಿಪಾಲರು ಕುಳಿತುಕೊಳ್ಳುವ ಚೇಂಬರಿಗೆ ನಾಲ್ಕು ದಿಕ್ಕುಗಳಿಂದ ನಾಲ್ಕು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುತ್ತದೆ. ಆದರೆ ಪ್ರೌಢ ವ್ಯವಸ್ಥೆಯಲ್ಲಿರುವಂತಹ 8 ಮತ್ತು 9 ಮತ್ತು 10ನೇ ತರಗತಿಯ ವಿದ್ಯಾರ್ಥಿನಿಯರು, 50 ಜನ ವಿದ್ಯಾರ್ಥಿನಿಯರು ವಾಸ ಮಾಡುವಂತಹ ಒಂದು ರೂಮಿಗೆ ಒಂದೇ ಒಂದು ಸಿಸಿ ಕ್ಯಾಮೆರಾವನ್ನು ಅಳವಡಿಸದೆ ನಿರ್ಲಕ್ಷ್ಯವನ್ನು ತೋರಿರುತ್ತಾರೆ. ಈ ನಿರ್ಲಕ್ಷ್ಯದ ಹಿನ್ನೆಲೆಯನ್ನು ಗಮನಿಸಿದಾಗ ಮೊರಾರ್ಜಿ ವಸತಿ ನಿಲಯದಲ್ಲಿ ಏನೋ ನಡೆಯುತ್ತಿದೆ ಎಂಬ ಭಾವನೆ ನಮಗೆ ಮತ್ತು ನಿಮಗೆ ಹಾಗೂ ಪೋಷಕರಿಗೆ ಬರುತ್ತಿದೆ. ಇಂಥ ನಿರ್ಲಕ್ಷ್ಯವನ್ನು ತೋರಿರುವ ಮಾನ್ಯ ಪ್ರಿನ್ಸಿಪಾಲರು ಹಾಗೂ ಅಲ್ಲಿನ ಸಿಬ್ಬಂದಿ ವರ್ಗವನ್ನು ತಕ್ಷಣವೇ ಸೇವೆಯಿಂದ ವಜಾಗೊಳಿಸಬೇಕು ಎಂಬ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ನಾಗರಿಕರ ಹಿತರಕ್ಷಣಾ ವೇದಿಕೆ ಕೊಪ್ಪ ತಾಲೂಕು ಇವರ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಪಟ್ಟಣದ ಆವರಣದಲ್ಲಿ ಭಾರೀ ಬಹಿರಂಗ ಸಭೆಯನ್ನು ಕೂಡ ಏರ್ಪಡಿಸಲಾಗಿದೆ. ಮೊರಾರ್ಜಿ ಶಾಲೆಯ ಪ್ರಿನ್ಸಿಪಾಲರು ಕುಳಿತುಕೊಳ್ಳುವಂತಹ ಚೇಂಬರ್ಗಳಿಗೆ ಸುಮಾರು ನಾಲ್ಕು ದಿಕ್ಕುಗಳಿಂದ ನಾಲ್ಕು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ರಕ್ಷಣೆಯಲ್ಲಿರುತ್ತಾರೆ. ಪ್ರೌಢ ವ್ಯವಸ್ಥೆಯಲ್ಲಿರುವಂತಹ 8 ಮತ್ತು 9 ಮತ್ತು 10ನೇ ತರಗತಿಯ ವಿದ್ಯಾರ್ಥಿನಿಯರು ವಾಸವಾಗುವಂತಹ ಹಾಸ್ಟೆಲಿನ ರೂಮ್ಗಳಿಗೆ ಯಾವುದೇ ರೀತಿಯ ಒಂದೇ ಒಂದು ಸಿಸಿ ಕ್ಯಾಮೆರಾವನ್ನು ಅಳವಡಿಸದೆ ನಿರ್ಲಕ್ಷ್ಯವನ್ನು ತೋರಿರುತ್ತಾರೆ. ವಿದ್ಯಾರ್ಥಿನಿಯರು ವಾಸವಾಗಿರುವಂತಹ ಸುಮಾರು 50 ವಿದ್ಯಾರ್ಥಿನಿಯರು ಒಂದೇ ಕೊಠಡಿಯಲ್ಲಿ ಮಲಗುವ ಸಂದರ್ಭದಲ್ಲಿ ಈ ಮಲಗುವ ಕೋಣೆಗೆ ಒಂದೇ ಒಂದು ಸಿಸಿ ಕ್ಯಾಮೆರಾವನ್ನು ಕೂಡ ಅಳವಡಿಸಿರುವುದಿಲ್ಲ. ಇದರ ಹಿನ್ನೆಲೆ ಏನು? ಇದು ಸಾರ್ವಜನಿಕರಿಗೆ ಹಾಗೂ ಆ ಕುಟುಂಬಕ್ಕೆ ಗೊತ್ತಾಗಬೇಕು. ಒಂದೇ ಒಂದು ಸಿಸಿ ಕ್ಯಾಮೆರಾವನ್ನು ಅಳವಡಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ ಎಂಬ ಕಾರಣದಿಂದ ಅಂತ ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸಬೇಕು. ಪ್ರಾಣಗಳು ಹೋಗಿವೆ ಮೊರಾರ್ಜಿ ವಸತಿ ನಿಲಯದಲ್ಲಿ. ಯಾವುದೇ ಕಾರಣವಿಲ್ಲದೆ ಅಸಂಬದ್ಧವಾದ ಸಾವು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸದೆ ಜಿಲ್ಲಾಡಳಿತ ನಿದ್ರೆಗೆ ಜಾರಿರುತ್ತದೆ. ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಇದು ನಾಗರಿಕರ ಹಿತರಕ್ಷಣಾ ವೇದಿಕೆ ಕೊಪ್ಪ ತಾಲೂಕು ಇವರ ಆಶಯ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.